ನ್ಯಾಯಮೂರ್ತಿ ನಾಗಮೋಹನದಾಸ್ ಆಯೋಗ ಒಳ ಮೀಸಲಾತಿಯಲ್ಲಿ ಲೋಪದೋಷ ರಾಜ್ಯ ಸರ್ಕಾರವು ಪುನಃ ಪರಿಷ್ಕರಿಸಿ ಬಲಗೈ ಸಮುದಾಯಕ್ಕೆ 8% ಒಳ ಮೀಸಲಾತಿಯನ್ನ ಕಲ್ಪಿಸಬೇಕೆಂದು ನಾಳೆಯ ದಿನ ರಾಯಭಾಗದಿಂದ ಚಿಕ್ಕೋಡಿ ವಿಭಾಗಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ಮಾಡುತ್ತೇವೆ ಎಂದು ಬಲಗೈ ಸಮುದಾಯದ ಉತ್ತಮ ಕಾಂಬ್ಳೆ ಮುಖಂಡರುಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಾಗೂ ಪುನಃ ಪರಿಷ್ಕರಿಸಿ ಒಳ ಮೀಸಲಾತಿಯನ್ನ 8% ಕಲ್ಪಿಸದೇ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದರು.
ನಾಳೆ ದಿನಾಂಕ 26ರಂದು ಮುಂಜಾನೆ 9 ಗಂಟೆಗೆ ನಮ್ಮ ಬಲಗೈ ಸಮುದಾಯದ ಎಲ್ಲ ನನ್ನ ದಲಿತ ಮುಖಂಡರು ಹಾಗೂ ಎಲ್ಲ ಗ್ರಾಮಗಳಿಂದ ಬರ್ತಕ್ಕಂಥ ಬಲಗೈ ಸಮುದಾಯದ ಬಂಧುಗಳು ಇವರೆಲ್ಲರೂ ಕೂಡಿಕೊಂಡು ನಾಳೆ ಬೆಳಗ್ಗೆ ನಾವು ರಾಯಬಾಗ ಬಾಬಾ ಸಾಹೇಬರ ಸ್ಟ್ಯಾಚ್ಯೂ ಮಾಲಾರ್ಪಣೆ ಮುಖಾಂತರ ನಾವು ಬೆಳಗಾವಿ ಚಿಕ್ಕೋಡಿ AC ಆಫೀಸ್ವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೆವು.
ರಾಯಭಾಗ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ದಿಂದ ಚಿಕ್ಕೋಡಿ ವಿಭಾಗಾಧಿಕಾರಿಯ ಕಚೇರಿಯವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿದ ಅವರು, ನಾನಾ ರೀತಿಯ ನೀತಿ ನಿಯಮಗಳನ್ನ, ನಿಯಮಾವಳಿಗಳನ್ನ ರೂಪಿಸಿಕೊಂಡಿತ್ತು. ಆದಾಗ್ಯೂ ರಾಜ್ಯ ಸರ್ಕಾರವು ಒಳ ಮೀಸಲಾತಿಯ ಗಣತಿಯ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಬಲಗೈ ಸಮುದಾಯವು 37% 40 ಲಕ್ಷ ಜನಸಂಖ್ಯೆ ಇದೆ, ಎಡಗೈ ಸಮುದಾಯ 34% 30 ಲಕ್ಷ ಜನಸಂಖ್ಯೆ ಇದೆ. ರಾಜ್ಯ ಸರ್ಕಾರವು ಅಂಕಿ ಸಂಖ್ಯೆಯನ್ನ ಗಮನಕ್ಕೆ ತೆಗೆದುಕೊಳ್ಳದೆ ಬಲಗೈ ಸಮುದಾಯಕ್ಕೆ 6%, ಎಡಗೈ ಸಮುದಾಯಕ್ಕೆ 6% ಮೀಸಲಾತಿಯನ್ನ ಕಲ್ಪಿಸಿ ಜಾರಿಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ಪಾದಯಾತ್ರೆಗೆ ಕರೆ ಕೊಡಲಾಗಿದೆ ಎಂದು ತಿಳಿಸಿದರು.
ಒಳ ಮೀಸಲಾತಿಯ ಒಂದು ಅಂಕಿ ಸಂಖ್ಯೆಯನ್ನು ಆಧಾರದ ಮೇಲೆ ಏನು ನಮ್ಮ ಘನ ಸರ್ಕಾರ ಆದೇಶ ಮಾಡಿದೆ 6-6 ಅಂತ, ಅದಕ್ಕೆ ನಮ್ಮದು ವಿರೋಧಿದೆ. ನಮ್ಮ ಜನಸಂಖ್ಯೆ ಅನುಗುಣವಾಗಿ ನಮಗೆ ಮೀಸಲಾತಿ 8ರಷ್ಟು ಮೀಸಲಾತಿಯನ್ನು ಕಲ್ಪಿಸಬೇಕು. ಕಲ್ಪಿಸದೇ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೀವಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಉತ್ತಮ ಕಾಂಬ್ಳೆ, ಸಂಜೀವ ಕಾಂಬ್ಳೆ, ಮಲ್ಲೇಶ ಕುರ್ಣೆ, ರಾಜೀವ್ ಕಾಂಬ್ಳೆ, ಹನುಮಂತ ಬಿರಡೆ, ರಮೇಶ್ ಕಾಂಬ್ಳೆ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Ramesh Kamble, 9 Live News, Raybag.